ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಪಟ್ಟಣದಲ್ಲಿ ಧಾರವಾಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ಪರ ಸಚಿವ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಭರ್ಜರಿ ರೋಡ್ ಶೋ ನಡೆಸುವ ಮೂಲಕ ಮತಯಾಚನೆ ಮಾಡಲಾಯಿತು. ಕಾರ್ಯಕ್ರಮದ ಪ್ರಾರಂಭಕ್ಕೂ ಮುನ್ನ ಪಟ್ಟಣದಲ್ಲಿರುವ ವೀರರಾಣಿ ಕಿತ್ತೂರು ಚೆನ್ನಮ್ಮಗಳ ಮೂರ್ತಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ನಂತರ ರೋಡ್ ಶೋ ಪ್ರಾರಂಭಿಸಲಾಯಿತು. ರೋಡ್ ಶೋ ವೇಳೆ ನೆರೆದಿದ್ದ ಅಪಾರ ಜನರನ್ನ ಉದ್ದೇಶಿಸಿ ಮಾತನಾಡಿದ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆಗಳಿಗೆ ಬಿಜೆಪಿ ಪಕ್ಷ ತತ್ತರಿಸಿ ಹೋಗಿದೆ. ಕಳೆದ ವಿಧಾನಸಭಾ ಚುನಾವಣೆ ಮುನ್ನ ಜನರಿಗೆ ನೀಡಿದ ಗ್ಯಾರಂಟಿ ಯೋಜನೆಗಳನ್ನು ಮತದಾರರಿಗೆ ನೀಡಿ ನುಡಿದಂತೆ ನಡೆದ ಸರ್ಕಾರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಪ್ರತಿಯೊಬ್ಬರೂ ಗ್ಯಾರಂಟಿ ಯೋಜನೆಗಳ ಲಾಭ ಪಡೆದಿದ್ದಾರೆ. ಅದರ ಋಣ ತೀರಿಸಲು ಕಾಂಗ್ರೆಸ್ ಪಕ್ಷ ಬೆಂಬಲಿಸಿ ಎಂದರು.
ರೋಡ್ ಶೋ ಅನ್ನ ಮಾಡುವ ಮೂಲಕ ವಿನೋದ ಅಸೂಟಿ ಅವರಿಗೆ ಒಂದು ಶಕ್ತಿ ತುಂಬುವಂತ ಪ್ರಯತ್ನ ತಮ್ಮಿಂದ ಆಗ್ತದೆ. ನಾವು ಬರಬೇಕು, ಈ ರೋಡ್ ಶೋ ಅಲ್ಲಿ ಪಾಲ್ಗೊಳ್ಳಬೇಕು. ಅವ್ರಿಗೆ ಶಕ್ತಿ ಕೊಡ್ಲಿಕ್ಕೆ ಕೃಷ್ಣ ಬೈರೇಗೌಡರು ನಾವು ಇವತ್ತು ಬಂದಿದ್ದೇವೆ. ಈ ಸಂದರ್ಭ ಅದ್ದೂರಿಯಾಗಿ ಈ ರೋಡ್ ಶೋ ಅನ್ನ ತಾವು ಮಾಡುವ ಮೂಲಕ ಅವ್ರಿಗೆ ಶಕ್ತಿ ತುಂಬುವಂತ ಕೆಲಸ ಆಗಿದೆ.
ಇದೇ ವೇಳೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಮಾತನಾಡಿ, ಮುಗ್ಧ ಜನರಲ್ಲಿ ಜಾತಿ ಮತಗಳ ವಿಷ ಬೀಜ ಬಿತ್ತುವ ಬಿಜೆಪಿಯನ್ನ ಕಿತ್ತು ಹಾಕಬೇಕು ಎಂದು ಬಿಜೆಪಿ ವಿರುದ್ಧ ಹರಿಹಾಯ್ದರು.
ಮಾಡ್ತಾ ಇದ್ದಾವೆ. ನಮ್ಮ ದುಡಿಮೆ ದೇಶವನ್ನ ಸಾಕ್ತಾ ಇದೆ ಇವತ್ತು ಕನ್ನಡಿಗರ ದುಡಿಮೆ. ಆದ್ರೆ ಅದ್ರಲ್ಲಿ ನಮ್ಮ ಪಾಲು ಕೇಳಿದ್ರೆ ನಮ್ಮನ್ನೇ ಅವಮಾನ ಮಾಡ್ತಾರೆ. ನಮ್ಮ ಹಕ್ಕು ಕೇಳಿದ್ದಕ್ಕೆ ದೇಶದ್ರೋಹಿಗಳು ಅಂತ ನಮ್ಮನ್ನ ಅವಮಾನದ ಸುರಿಮಳೆ ನಮ್ಮ ಮೇಲೆ. ಒಂದು ಕಡೆ ಅನ್ಯಾಯ, ನ್ಯಾಯ ಕೇಳಿದ್ರೆ ಖಾಲಿ ಚಂಬು ಬೇಡ ಅಂತ ಹೇಳಿದ್ರೆ ನ್ಯಾಯ ಕೊಡಿ ಅಂದ್ರೆ ನಮ್ಗೆ ಅವಮಾನ ಮಾಡ್ತಾ ಇದ್ದಾರೆ. ಇವತ್ತು ರಾಜ್ಯದಲ್ಲಿ ಬರಗಾಲ ಇದೆ. ಇರೋದು ರಾಜ್ಯದಲ್ಲಿ 240 ತಾಲೂಕು. 240ರಲ್ಲಿ 223 ತಾಲೂಕಿನಲ್ಲಿ ಬರಗಾಲ ಇದೆ. ಅಂದ್ರೆ ರಾಜ್ಯದ 95 ಭಾಗದಲ್ಲಿ ಇವತ್ತು ಬರಗಾಲ ಇದೆ.
ಈ ಸಂದರ್ಭದಲ್ಲಿ ರಾಜ್ಯ ಗಡಿ ಪ್ರದೇಶದ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಸೋಮಣ್ಣ ಬೇವಿನಮರದ್, ಮುಖಂಡ ಯಾಸಿರ್ ಖಾನ್ ಪಠಾಣ್, ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಮಹಿಳಾ ಮೋರ್ಚಾ ಸದಸ್ಯೆ ಸ್ವಾತಿ ಮಾಳಗಿ, ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಸಂಜೀವ್ ಕುಮಾರ್ ನೀರಲಗಿ ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಅಭಿಮಾನಿಗಳು, ಮುಖಂಡರು ಭಾಗವಹಿಸಿದ್ರು.